ಇತ್ತೀಚೆಗೆ ಅಗಲಿದ ಸಮಾಜರತ್ನ ದಿವಂಗತ ಕೆ ಲೀಲಾಧರ ಶೆಟ್ಟಿ ಮತ್ತು ದಿವಂಗತ ವಸುಂಧರಾ ಶೆಟ್ಟಿ ಅವರಿಗೆ ಸಾರ್ವಜನಿಕ ನುಡಿನಮನ ಸಮರ್ಪಣಾ ಸಹಿತ shraddhanjali ಸಭೆಯು ಸೋಮವಾರ ಸಂಜೆ ಕಾಪು ಬಂಟರ ಸಂಘದ ಅಂಬ ಮಹಾಬಲ ಶೆಟ್ಟಿ ಆವರಣದಲ್ಲಿ ನಡೆಯಿತು. ಉಡುಪಿ ಶ್ರೀ ಅನಂತೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ವೇದವ್ಯಾಸ ಐತಾಳ್ ನುಡಿನಮನ ಸಲ್ಲಿಸಿ ಮಾತನಾಡಿ, ಮಗುವನ್ನು ಪ್ರೀತಿಯಿಂದ ಕರೆದು ಗೌರವದಿಂದ ಮಾತನಾಡಿಸುತ್ತಿದ್ದ ಲೀಲಾಧರ ಶೆಟ್ಟಿ ಸರ್ವ ಜಾತಿ ಮತ ಧರ್ಮ ಪಂಥದವರಿಗೆ ಬೇಕಾದ ವ್ಯಕ್ತಿಯಾಗಿದ್ದರು. ಅವರ ಅಗಲುವಿಕೆಯನ್ನು ಅರಗಿಸಿಕೊಳ್ಳುವುದು ಕಷ್ಟ ಸಾಧ್ಯವಾಗಿದ್ದು ನಾವೆಲ್ಲರೂ ಜೊತೆ ಸೇರಿ ಅವರಿಗೆ ವಿಷ್ಣು ಸಾಯುಜ್ಯ ಪ್ರಾಪ್ತವಾಗಲಿ ಎಂದು ಪ್ರಾರ್ಥಿಸೋಣ ಎಂದರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮಾತನಾಡಿ, ಮಾನವ ಜನ್ಮ ದೈವಚಿತ್ತದ ಕೊಡುಗೆಯಾಗಿದ್ದು ಇಲ್ಲಿ ಬದುಕಿದಷ್ಟು ದಿನ ಉತ್ತಮರಾಗಿ ಬದುಕಿ ಜನರಿಗಾಗಿ ತಮ್ಮ ಜೀವನವನ್ನು ತೇಯ್ದ ಲೀಲನ್ನ ಇಚ್ಛಾಮರಣಿಯಾಗಿ ನಮ್ಮನ್ನು ಬಿಟ್ಟು ಅಗಲಿರುವುದು ಅರಗಿಸಿಕೊಳ್ಳಲಾಗದ ಸತ್ಯ. ನೋವಿನ ವಿಚಾರವಾದರೂ ನಾವು ಅದನ್ನು ಸ್ವೀಕರಿಸಲೇಬೇಕು. ಅವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತಾ ಅವರು ಕಂಡ ಕನಸುಗಳನ್ನು ಪೂರ್ಣಗೊಳಿಸುವ ಜವಾಬ್ದಾರಿ ಹೊತ್ತುಕೊಳ್ಳೋಣ ಎಂದರು. ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ಅವರು ನಡೆದುಕೊಂಡು ಬರುತ್ತಿದ್ದ ಎಲ್ಲ ಸೇವಾ ಕಾರ್ಯಗಳನ್ನು ಸಮಾಜ ಸ್ವೀಕರಿಸಿತ್ತು. ಎಲ್ಲ ಕ್ಷೇತ್ರಗಳಲ್ಲಿಯೂ ಅವರು ಕೈಯಾಡಿಸಿದ್ದರು. ಸಮಾಜದ ಜೊತೆಗಿದ್ದು ಸಮಾಜಕ್ಕಾಗಿ ಬದುಕಿದ ವ್ಯಕ್ತಿತ್ವ ಅವರದಾಗಿತ್ತು. ಅವರನ್ನು ಮತ್ತು ಅವರು ಮಾಡಿದ ಸೇವಾ ಕಾರ್ಯಗಳನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ಮಾಜೂರು ಮಲ್ಲಾರು ಬದ್ರಿಯ ಜುಮಾ ಮಸೀದಿಯ ಧರ್ಮಗುರು ಅಬ್ದುಲ್ ರಶೀದ್ ಸಕಾಫಿ, ಕಾಪು ದಂಡತೀರ್ಥ ಸಮೂಹ ವಿದ್ಯಾಸಂಸ್ಥೆಗಳ ಆಡಳಿತಾಧಿಕಾರಿ ಅಲ್ಫನ್ ರೋಡ್ರಿಗಸ್, ಕಾಪು ಬಂಟರ ಸಂಘದ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ, ಲೀಲಾಧರ ಶೆಟ್ಟಿಯವರ ಸಹೋದರಿಯರಾದ ನಿರ್ಮಲಾ ವಿಠಲ ಶೆಟ್ಟಿ, ಗಂಗಭುಜಂಗ ಶೆಟ್ಟಿ, ವಿಠಲ ಶೆಟ್ಟಿ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಕುಟುಂಬಸ್ಥರು, ಸಂಘಟಕರು, ಸಾವಿರಾರು ಮಂದಿ ಅಭಿಮಾನಿಗಳು, ಹಿತೈಷಿಗಳು, ಬಂಧು ಮಿತ್ರರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವ್ಯವಸ್ಥೆಲುಪ್ಪು ಪ್ರೇರೇಪಣೆಲುಪ್ಪು ನೆಂದು ಪೂರ ಆರ್ನ ದಿನಚರಿದ ಕೆಲಸ ಕಾರ್ಯಗಳು. ಇನಿ ಐಟ ಆರಿಗೆ ಆಯಾಸ ಇಜ್ಜಿ, ಉದಾಸೀನ ಇಜ್ಜಿ. ಧಾರ್ಮಿಕ ವಾಂಚಿನ ಈ ಒಂಜಿ ಅಂಗಣ ಇಂಚಿನ ಉಂಡು ಆರ ದಿನ ನಿತ್ಯ ಚಟುವಟಿಕೆದ ಕೆಲಸ ಕಾರ್ಯಗಳು ಓಡಾಡ್ನಂಚಿನ ಒಂಜಿ ಪ್ರದೇಶ. ಹೆಚ್ಚಿನಂಶ ಎನ್ನ ಮಟ್ಟಿಗೆ ಯಾನ್ ಆರಿಗೆ ಭಾರಿ ಮಲ್ಲ ಗೌರವದ ವ್ಯಕ್ತಿ. ಇನಿ ಆರ್ನ ಪ್ರತಿ ಒಂಜಿ ಚಟುವಟಿಕೆ ಇಲ್ಲ. ಯಾನ್ ಲೋಕಸಭಾ ಸದಸ್ಯ ಆದ ಪುನಗ, ಯಾನ್ ವಿಧಾನಸಭಾ ಸದಸ್ಯ ಆದ ಪುನಗ, ಯಾನ್ ಮಾಜಿ ವಿಧಾನಸಭಾ ಸದಸ್ಯ ಆದ ಪುನಗಲ ಭಾರಿ ಮಹತ್ತರವಾಂಚಿನ ಒಂಜಿ ಗೌರವ ಆರ್ನ ವ್ಯಕ್ತಿ.
ಇನಿ ನಾನು ಶಾಸಕ ಆದ ಪುನಗ ಉಳಿಯಾರಿಗೊಳಿತ ದೇವಸ್ಥಾನ ಅಜೀರ್ಣಾವಸ್ಥೆ ಇತ್ತನಂಚಿನ ಸಂದರ್ಭಗಳು ಆಯ್ಕೆ ಮೂಲ ಕಾರಣ, ಆ ಉಪಾಧ್ಯಾಯರನ ಒಟ್ಟಿಗೆ ಮೂಲ ಕಾರಣ ಶ್ವೇತ ಲೀಲಾನ್ನೆ. ಪ್ರತಿ ಒಂಜಿ ಆಯ್ತ ಪ್ರತಿ ಒಂಜಿ ಜೀರ್ಣಾವಸ್ಥೆ ನಿರ್ನಾಮ ಆಯ್ನಂಚಿನ ಸಂದರ್ಭಗಳು ಐನು ಪೆರಪ ಲಕ್ಕದ ಉಂಟದು ಆ ದೇವಸ್ಥಾನದ ಪಾವಿತ್ರತೆ ಕೆಲಸ ಕಾರ್ಯ ಅವು ಒಂಜಿ ಅತ್ತು ಮಜೂರುಡಾಯನಂಚಿನ ದೇವಸ್ಥಾನದ ನಿರ್ಮಾಣ ಜೀರ್ಣೋದ್ಧಾರದ ಕೆಲಸ ಕಾರ್ಯ. ಅವೇ ರೀತಿದ ಒಂಜಿ ದೇವಸ್ಥಾನ ಉಳಿಯಾರ್ಗೋಲ್ಟೆ ಇಂಚಿತ್ತಿನ ಅವೇ ರೀತಿಯ ಮಜೂರ್ದ ದೇವಸ್ಥಾನ ಅಜೀರ್ಣೋಡಿತ್ತನಂಚಿನ ಸಂದರ್ಭಗಳು ಐನ್ ಜೀರ್ಣೋದ್ಧಾರ ಮಲ್ಪನೆಗೆ ನಾಯಕತ್ವ ಕೊರ್ನಾರು ಲೀಲಾಧರ್ ಶೆಟ್ರು.
ಖಂಡಿತವಾದ್ಲ ಲೀಲನ್ನೇ ಒಂದು ಭಾರಿ ಒಂಜಿ ವ್ಯಕ್ತಿತ್ವದ ಮೂಲಕ ಪ್ರತಿ ಒಂಜಿ ವ್ಯಕ್ತಿಡ ಕಿಂಜ ಪ್ರಾಯದ ಕ್ಲಿಪ್ಪೆರಿಯೋ ಅರ್ನ ಹಿರಿಯರ್ನ ಕ್ಲಿಪ್ ಅರ್ನ ಸಮಕಾಲಿಕನ ಒಂಜಿ ಎಡ್ಡೆ ರೀತಿಯ ಒಂಜಿ ಮಾರ್ಗದರ್ಶನ ಮಲ್ಪುನ ಒಂಜಿ ವ್ಯಕ್ತಿತ್ವ. ಬಹುಶಃ ಎನ್ನ ಕಾಲೇಜಿದ ದಿನಾಟ ಈವ್ನಿಂಗ್ ಕಾಲೇಜ್ ಪೋಯಿನ ಸಂದರ್ಭಡ್ ಎಂಗನ ಮಸ್ತ್ ಕಾರ್ಯಕ್ರಮ ಎಂಗನ ನಾಟಕ ನಿರ್ದೇಶನ ಮಲ್ತದೆ. ಬಹುಶಃ ಸಂದರ್ಭಡ್ ದಾನಿನಗನ ಸಂಖ್ಯೆ ಭಾಳ ಕಮ್ಮಿ ಇತ್ತು. ಆ ಸಂದರ್ಭಡ್ಲ ಈಗ ಒವ್ವೇ ರೀತಿಯ ಕ್ರೀಡಾಕೂಟ ಮಲ್ಪನಾಗ ಈಗ ನೋಡಿ ಬತ್ತದ ಆ ಪ್ರಶಸ್ತಿ ಕೊರ್ಪಿನ ಅಂಚೆಯಿಂದ ಒಂದು ಎಡ್ಡೆ ವ್ಯಕ್ತಿತ್ವ ಇತ್ತಿನ ಲೀಲಾನ್ಯ ಅಂಚಾದ ನನ್ನ ಕಾಲೇಜ್ ದಿನಟ್ಲ ನಾನು ಮಸ್ತ್ ಬಂದೆ. ಬಹುಶಃ ಇನಿ ನಮ್ಮೊಟ್ಟ ಅರಿಜ್ಜೇಡಲ ಖಂಡಿತವಾದ ನಿಜವಾದ shraddhanjali ಎಂಚ ಸಮರ್ಪಿಸೋಡು ಪನ್ನಾಗ ಅರ್ನ ಒಂಜಿ ಚಿಂತನೆ ಕಲ್ಪನೆ ಅವೇ ನಮ್ಮ ದುಮ್ಮದ ದಿನಾಟ ಅವನ ಅಳವಡಿಸಿದ ಮೂಲಕ ನಿಜವಾಯಿನ shraddhanjali ನಾನು ಸಲ್ಲಿಸೆ ಮಲ್ಪೋಡು ಪನ್ಪಿನ ವಿನಂತಿ ನಾನು ಈ ಸಂದರ್ಭ ಮಲ್ಪೆ. ಬಹುಶಃ ನಾನು ಮಸ್ತ್ ಕೈತಂಡರೇನು ತೂತಿನಿ. ಒವೇ ಒಂಜಿ ಪಾಪದ ವ್ಯಕ್ತಿ ಸಮಸ್ಯೆ ಪೋಯಿನಾದಾಗ ಅರಡ ಉಂಡೆಜ್ಜೆ ಗೊತ್ತುಜಿ ಆಂಡ ಆ ವ್ಯಕ್ತಿನ ಪಿರಗಡ್ಬಿಡಂದೆ ಆ ವ್ಯಕ್ತಿಗೆ ಏನ ಪೂರ ಅಗತ್ಯತೆ ಉಂಡು, ಏನ ಪೂರ ಸವಲತ್ತನ್ನು ಸರ್ಕಾರ ಕೊರ್ಪೋಡು, ಏನ ಪೂರ ವ್ಯಕ್ತಿನ ಕಡ ಸಹಕಾರ ಮಲ್ಪೆರ ಪನ್ಪಿನ ಒಂಜಿ ವಿಶೇಷವಾಯಿನ ಒಂಜಿ ಮನೋಭಾವ ಇತ್ತು ಕೆಲಸ ಮಲ್ಪೆರ್. ಬಹುಶಃ ಸುರೇಶನ್ನೇ ಒಂಜಿ ವಿಚಾರ ಪಂಡೆ 12 ವರ್ಷದ ಪೀರಿಯಡ್ ಖಂಡಿತವಾದ್ಲ ಎಲ್ಲ ಮಸ್ತ್ ತೂತೆ. ಒವೇ ಒಂಜಿ ಪಾಪದಿಲ್ಲದ ಪೊಣ್ಣು ಮದ್ಮೆಗೆ ಅರ್ನ ಕೈತಲ್ ಪೋಯಿನದಾಗ ಬಹುಶಃ ಲೀಲನ್ನೇ ಆ ಪೊನ್ನನ ಅಂಗಡಿಲ ಸೊಂಪೋದು ಅರ್ನ ಕೈಟ್ ಏತ್ ಸಾಧ್ಯ ಉಂಡು ಡ್ರೆಸ್ ಇಪ್ಪೇರಿಯವು ಆಯ್ತು ಉಣಸ ವ್ಯವಸ್ಥೆ ಇಪ್ಪೇರಿಯವು ದೇವಸ್ಥಾನದ ವ್ಯವಸ್ಥೆ ಮಲ್ಪನಂಚೆಂದ ಒಂಜಿ ವಿಶೇಷವಾಯಿನ ವ್ಯಕ್ತಿತ್ವ. ಖಂಡಿತವಾದ್ಲ ಈ ಸಂದರ್ಭಡ್ ಈ ಒಂಜಿ ವೇದಿಕೆದ ಮೂಲಕ ವಿನಂತಿ ಮಲ್ಪುನು ಸಮಾಜರತ್ನ ಲೀಲಣ್ಣನ ಎಡ್ಡೆ ವಿಚಾರನ ಅರ್ನ ಕನಸು ಪೂರ ಮಸ್ತಿತ್ತು. ಆ ಕನಸು ನನಸು ಮಲ್ಪನಂಚೆಂದ ಕರ್ತವ್ಯ ಜವಾಬ್ದಾರಿ ನಮ್ಮ ವಹಿಸುವ ಮೂಲಕ ಅರ್ ನಿಜವಾಯಿನ shraddhanjali ಸಲ್ಲಿಕೆ ಮಲ್ಪೊಡು ಪನ್ಪಿನ ವಿನಂತಿ ಈ ಸಂದರ್ಭ ಮಲ್ತೊಂದು ಖಂಡಿತವಾದ್ಲ ಲೀಲಣ್ಣ ಅಂಚನೆ ಅರ್ನ ಧರ್ಮಪತ್ನಿಗೆ shraddhanjali ಸಲ್ಲಿಸೆ ಮಲ್ತೊಂದು ಕೊಡೆಗೊಡೆಯ udupi ಶ್ರೀಕೃಷ್ಣ ಮುಖ್ಯ ಪ್ರಾಣ ಅರ್ನ ಕುಟುಂಬ ಅರ್ನ ಬಂಧು ವರ್ಗಾಗ ಆ ಒಂಜಿ ದುಃಖನ ಸಹಿಸಿನಂಚೆಂದ ಶಕ್ತಿನ ಕೊರಡು ದುಮ್ಮದ ದಿನಾಟೆ ನಮ್ಮ ಮಾತೆರ್ಲ ಲೀಲಣ್ಣನ ಒಂಜಿ ಆರಿ ನಮ್ಮ ಡಿಜ್ಜೆಡಲ ಅದು ಯಾವ ರೀತಿ ನಂಗೆ ಮಾರ್ಗದರ್ಶನ ಮಾಡಿದರೆ ಆ ಮಾರ್ಗದರ್ಶನ ನಮ್ಮ ಪೂರ ಆ ಸಾದಿ ನಡಪಿನ ಮೂಲಕ ಆ ಸಮಾಜ ಸೇವೆ ನಮ್ಮ ಮೂಲಕ ಮುಂದುವರ್ಪಕ ಬಂದಿನ ಪಾತ್ರ ಬಂದು ಅರೇಗ್ಲ ಅರ್ನ ಧರ್ಮಪತ್ನಿಗಳ ಕೂಡ shraddhanjali ಸಲ್ಲಿಸೋದೇನ ಪಾತ್ರ ಮುಗಿತು.
ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ ಕಬೀರ, ಲೋಕದ ಹಿತಕ್ಕೆ ಕಬೀರ ಪಂಡದು ಒಂದು ಯಾನು ಕಿಂಗಿನ ನಿಂಚಿಲ್ಲ ಅರ್ನ ಬದುಕನ್ನು ತೂಯಿನ ಬಗೆ ಬಂದರೆ ದುಮಿನನೆ ರಾತ್ರಿ 1:30 ಗಂಟೆ ಹಿಂಗಾರು ಫೋನ್ ಬಂದೆ. ಒಂದೇ ಜಾಗಡು ಒಂದು ಯಕ್ಷ ಶಿಕ್ಷಣ ಟ್ರಸ್ಟ್ ಕಾರ್ಯಕ್ರಮ ನಡಪರುಂಟು. 24 ತಾರೀಕು ತಾನೆ ಬಯ್ಯಗ 6 ಗಂಟೆಗೆ ಇರ್ನ ಸಮಯನು ಖಾಲಿ ದಿವರ್ ಶೋಷಣೆ ಬಂತಿನ ಮನುಷ್ಯ ಕೇವಲ 2.5 ಗಂಟೆ ಆರು ಖಾಲಿ ಆಪೇರ್ ಪಂಡದು ಎನ್ನನಾಗನೆ ಎಂಗಲಿಗೆ ನಿದ್ರೆನೆ ಬರೊಂದು ಬಂದನೆ. ಇಡೀ ಜಗತ್ತದ ಸಂಕಟವನ್ನು ಕೇಂಡದು ಐಕ ಸಾಂತ್ವನ ಪಂಡದು ಇನಿ ಸಾವಿರಾರು ಜನರನ್ನ ಕಣ್ಣೀರು వచ్చిನಾರು. ಅಲ್ಪ ಸುಖ ಅಲ್ಪ ಇತ್ತು ಜನ, ಅಲ್ಪ ದುಃಖ ಉಂಡ, ಅಲ್ಪ ಬಡತನ ಉಂಡ, ಅಲ್ಪ ಬಡ ಉಂಡ, ಅಲ್ಪ ಪೋದು ಅಗಲ ದುಃಖವನ್ನು ಅಗಲ ಕಣ್ಣೀರು ಒಚ್ಚಿದು ಅಗಲ ಬಡತನ ದೂರ ಮಲ್ಪುನ ವ್ಯವಸ್ಥೆ. ಯಾನಿಗಲ್ಲಿ ಒಂಜಿ ಘಟನೆ ಪನ್ಪೆ. ಒಂಜಿ 12 ವರ್ಷ ಪಿರವಡು ಕಾಪದ ಪೇಂಟೆಡ್ ಬಹುಶಃ ಕಾರಣ 10 ಗಂಟೆ ಲೀಲಣ್ಣೆ ಅಂಚಿ ಇಂಚಿ ಬಲ್ತು ಅಂತೇರು. ಯಾನ್ ಕಾರ್ ಉಂತಾಯ ಏನ ಲೀಲಣ್ಣ ಕೆಂಡೆ ಪಾಪದಗಲ್ ಇಲ್ಲದ ಪೊಣ್ಣು ದಿಬ್ಬಣ ಬಿದೋಳು ಸೂಷಣ್ಣ ಕಾರ್ ಪಂತೆ ಆಂಡ ಕಾರ್ದಾರ್ ಪೋಚೇರು ಒಂಜಿಲ ಕಾರಿಜ್ಜಿ ಆ ಮದ್ಮಲ್ಲಿ ನಡತನ್ ಪೋರ್ ನಡಪೋಡು ಪೋರ್ ಹಾಪುಂಡ ಪಾಪದಿಲ್ಲದ ಪೊಣ್ಣು. ಏನ್ ಪಂಡೆ ಲೀಲಣ್ಣ ಎಂಕಲದ ಅಮಸರ ನಮ್ಮ ಪೋಯಿ ಪಂಡದು ಏನ ಲಿಸಂ ಪೋಯ ಒಂಜಿ ಬಡವೆರದು ಬಡವೆರದು ಇಲ್ಲ ಅಗತ್ಯಜ್ಜರೆ ಅಡೇ ಪೋದು ಮೇರೆ ಒಂಜಿ ರಡ್ಡು ಚೆಂಡು ಪೂಗೆ ತಂದು ಈಗ ಪೂ ಬಾರ್ದು ಎಂಕುಲವೇನು ಮೂಲೆ ಮಾರಿಗುಡಿಟ್ಟು ಅದು ಮೂಲೆ ಜನಾರ್ದನ ದೇವಸ್ಥಾನ ಅದೇ ಬುಡ್ದು ಪೋಯರು. ನಂದ ಈ ಚಿಂತನೆ ಉಂಡತ್ತೆ ಬೇಟೆಗುಲಿರಂಡ ನಡೆದು ಪೋತ್ವೇರು ಅಂಡ ಅರ್ನ ಚಿಂತನೆ ಉಂಡತ್ತೆ. ಇಂಚಿನ ಸಾವಿರ ಸಾವಿರ ಉದಾಹರಣೆಗಳು ಕೊರ್ಪಿಂಚಿನ ಏಕೈಕ ವ್ಯಕ್ತಿ ಪನ್ನಾಗ ಅವು ಲೀಲನ್ನೇ ಪನ್ಪೇರು. ಶರಣರ ಗುಣವನ್ನು ಮರಣದಲ್ಲಿ ಕಾಣುಪಂಡದು. ಮರಣಿ ಸೇರಿನ ಜನ ಮಂದ ಇಂಚಿನ ಏರನ್ನು ಲೆತ್ತದು ಬೋದಿನ ಅದು ಇನ್ನಿ ನಿಗುಲು ಏರನ್ನು ಲೆತ್ತದು ಬೋದಿನ ಪಂತೊಲಿಯರೇ. ನಮ್ಮ ಬಂಗಪ್ಪನಾಗ ಯಾಪ ಕೆಲವು ಸಮಸ್ಯೆ ನಮ್ಮ ಕೈ ಮೀರಿದು ಪೋನಾಗ, ಕೆಲವು ಘಟನೆ ನಮ್ಮ ಕೈ ಜಾರದು ಪೋನಾಗ ನಮ್ಮ ನಮ್ಮ ಸ್ನೇಹಿತರಿಗೆ ನಮ್ಮ ಲಿತ್ತು ನಮ್ಮ ಪಾತಿರುಡು ನಮ್ಮ ಪನೋಡು ಲೀಲನ್ನೇ ಅಲ್ಪ ಒಲ್ಪನ ಒಂಜಿ ಕೋಟಿ ಕಿಂಗೆ ತಪ್ಪು ಮಲ್ತಿರಂದು ಯಾನ್ ಎನ್ನುವೆ. ಅದ್ರ ಎಲ್ಲೆ ಕತ್ತಿನ ಸಾವಿರ ಸಾವಿರ ಮೆಗ್ಗಲು ಯಾರಿಗೆ ಇತ್ತೇರು.